ತಾರೀಖು 18 ಅಂತೆ, ಆಗಸ್ಟ್ ತಿಂಗಳು. ಹಾಂ, ಸುಮಾರು ಒಂದು 2-3 ದಿನದಿಂದ ಬುದ್ಧಿ ಕೆಟ್ಟಂಗೆ ಆಡ್ತಿರೋ ನಮ್ಮ MLAಗಳು ವಿಧಾನಸಭೆದೊಳಗಡೆ, ಸಭೆ ಒಳಗಡೆ ಹುಚ್ಚುಚ್ಚು ಡೈಲಾಗ್ಗಳ ಹೊಡಿತಾ ಕುಂತವೆ. ಅರೆ, ಸಂವಿಧಾನಕವಾಗಿ ಯೋಚಿಸಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಅಫೆನ್ಸ್ ಫೈಲ್ ಮಾಡ್ಬಿಡ್ಬೋದು. ಹಾಂ, DCM ಮೇಲ್ಗಡೆ ಅಡ್ಗೋಡೆ ಮೇಲೆ ದೀಪ ಇಡೋ ಥರ ಡೈಲಾಗ್ ಹೊಡೆದು ಅದು ಹೊರಗಡೆ ಬಂದ್ಬಿಟ್ಟು, ಹಾಂ, ಒಳಗಡೆ ಒಂದು ಹೊಡಿಯೋದು ಡೈಲಾಗ್ ಬೇರೆ, ಒಳಗಡೆ ಹೊರಗಡೆ ಒಂದು ಹೊಡಿಯೋದು ಬೇರೆ. ಈ BJP ಕಳ್ಳರು ಇವರೇ ಫೋರ್ಸ್ ಮಾಡಿ ಹುಟ್ಟಾಕಿದ್ದು SITನ ಕ್ಲೋಸ್ ಮಾಡಿ ಅಂತ ಕೂತಾರೆ. ಇವ್ರ ಅಪ್ಪನ ಮನೆ ಆಸ್ತಿಯ ನ್ಯಾಯ ಅನ್ನೋದು ಇವು are they dictating the judiciary? ಅಲ್ಲ, ಒಂದು ಸಲ FIR file ಆಯಿತು ಅಂತ ಅಂದಮೇಲೆ ಈ SIT ಇವರು ಫಾರ್ಮ್ ಮಾಡಿದ ಮೇಲ್ಗಡೆ ಸುಮಾರು FIRಗಳು ಫೈಲ್ ಆಗಿದ್ದಾವೆ. ಯಾವ ಜಾಗದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ತಿಳ್ಕೊಳ್ಳಿ. ಅದಕ್ಕಂತಾರೆ ಧರ್ಮಸ್ಥಳ ಅಂತ. ಇವಾಗ ಗ್ಯಾಗ್ ಆರ್ಡ್ರ್ ಯಾವುದೂ ಇಲ್ಲ, we can take the name. ಅಲ್ಲಿ ನಡೀತಿರೋ ವಿಚಾರಗಳಿಗೆ SIT ದೊಡ್ಡ ದೊಡ್ಡ ಆನೆಸ್ಟ್ ಒಂದಷ್ಟು ಜನ ಇದ್ದರು, ಕರಪ್ಟ್ ಜನಗಳು ಒಂದಷ್ಟಿದ್ರೂ ಕಳ್ಳ ಹೆಜ್ಜೆ ಬಿಡೋಕ್ಕೆ ಅವ್ರದ್ದು ಆ ಕಳ್ಳ ಹೆಜ್ಜೆ ಕಡೆಗಳ ಕಡೆಯಿಂದ ನಮಗೆ ಈ SIT good cops ಯಾರಿದ್ದಾರೆ ಅವರಿಗೆ ಒಂದು ಸ್ವಲ್ಪ ಒಂಥರ ಒಳ್ಳೆಯದೇ ಆಗಿದೆ. ಗುಡ್. ಬೇಕಂತಲೇ ನಾನು ಅದನ್ನು ಹೇಳಬಾರ್ದು ಓಪನ್ ಆಗಿ, ಇಲ್ಲದ್ರೆ ಪಾಪ ಅವರಿಗೆ SIT good ಪರ್ಸನ್ಸ್ಗೆ, ಕಾಪ್ಸ್ಗೆ ಕಷ್ಟ ಆಗ್ಬಿಡುತ್ತೆ. ಬೇಡ, ಅದು ಸೀಕ್ರೆಟಾಗೇ ಇರಲಿ, ಆಯಿತಾ? ಈ ನಮ್ಮ ಪೊಲಿಟಿಷಿಯನ್ಗಳು ಮಾಡ್ತಿರೋ ಕಳ್ಳ ವ್ಯವಹಾರಗಳು ಹೇಳ್ರಿ, ಒಂದ್ಸಲ ಹ್ಞೂ ಅಂತವೆ, ಒಂದ್ಸಲ ಇಲ್ಲ ಅಂತವೆ. ಅಯ್ಯೋ, ಎಂಥ ಆಶ್ಚರ್ಯ! ಕಾರ್ಯಾಂಗ ಇರೋದೇಕೆ, ನ್ಯಾಯಾಂಗ ಇರೋದೇಕೆ? ಇವನ್ನೆಲ್ಲ ಪಾಠ ನೀಟಾಗಿ ಓದ್ಕೊಂಡು ಆಮೇಲಲ್ವ ಬರಬೇಕು, ಅವ್ರನ್ನ ಬಿಡಬೇಕು ಒಳಿಕೆ. ರಿಟರ್ನ್ ಟೆಸ್ಟ್ ಕೊಟ್ರ ಇವ್ರಿಗೆ ಒಂದೊಂದು ಜನಗಳ ಕಡೆಯಿಂದ ಹೆಂಡ ಹೆಂಡ ಮತ್ತು ಇನ್ನೇನೋ ಕೊಟ್ಟು ದುಡ್ಡು ಕೊಟ್ಟು ಇವರು ಎಲೆಕ್ಟಾಗಿ ಬಂದರೂ ಪರವಾಗಿಲ್ಲ, ಇವ್ರಿಗೊಂದು ರಿಟರ್ನ್ ಟೆಸ್ಟ್ ಇಡೀ ಬೇಸಿಕ್ಸ್ ಆಫ್ ಕಾನ್ಸ್ಟಿಟ್ಯೂಷನ್ ಗೊತ್ತೋ ಇಲ್ವೋ ಇವರಿಗೆ ಅಂತ ಪಾಠ ಮಾಡ್ಕೊಬಿಡಿ. ಭೀಮನ ಅರೆಸ್ಟ್ ಮಾಡ್ತಾರಂತೆ. ಇಷ್ಟು ದಿನ ಹೇಳ್ತಾಯಿದ್ರು ಭೀಮ ಏನು ಕಂಪ್ಲೇಂಟ್ ತೊಗೊಂಬಂದಿದ್ದಾನೆ ಅದ್ರ ಮೇಲೆ ಮಾತ್ರ ಮಾಡ್ಬೇಕು ಇನ್ವೆಸ್ಟಿಗೇಷನ್ನು. ಈ ಹಳೆ ಕೊಲೆಗಳದ್ದೇನೆಲ್ಲ ಅವ್ರು ತಗೊಬರ್ತಿದ್ದಾರೆ ಇದಕ್ಕೆ FIRನ, ಅದನ್ನು ಮಾಡಿ ನಮ್ಮದು ಮಾಡಿ ನಮ್ಮದು ಮಾಡಿ ಅಂತ ಕೇಳ್ಕೊತಾರೆ. ಇದನ್ನೆಲ್ಲ ಮಾಡೋಕ್ಕಲ್ಲ ಬಂದಿರೋದು, ನಾವು ಬಂದಿರೋದು ಬರೀ ಭೀಮಂದಷ್ಟೇ ಇದು ಮಾಡೋಕ್ಕೆ. ಹಿಂಗೆ ಡೈಲಾಗ್ ಹೊಡಿತಿದ್ದವ್ರು ಕ್ರ್ಯಾಕ್ಗಳು ಹೀಗೆ ಹೇಳ್ತಿದ್ದಾರಂತೆ, ನೆಲ ಬಗೆಯೋಕ್ಕಲ್ಲ SIT form ಮಾಡಿದ್ದು ಅಂತ. ಹುಚ್ಚುತನಕ್ಕೊಂದು ಲಿಮಿಟ್ ಇರಬೇಕಲ್ವನ್ರಪ್ಪ. ಹೇಳ್ತಾ ಹೋದರೆ ಹಿಂಗೇನೆ ಒಂದು ಖಡ್ಗ ಹೇಳ್ಬೋದು. ಆ ಪೇಪರ್ ಮೇಲ್ಗಡೆ ಬರೆದಿಟ್ಕೊಂಡು 1 2 3 4 ಅಂತ ನಂಬರ್ಸ್ ಬರ್ಕೊಂಡು ಇಂತಿಂಥವು ಇಂತಿಂಥವೆಲ್ಲ ಮಾಡ್ತಿದ್ದಾರೆ. ಇಂಥವ್ರನ್ನ ಮಟ್ಟ ಹಾಕೋಕ್ಕೆ ಜನ ಇಲ್ವ? ಜನ ಎಲ್ಲಿರಬೇಕು ಅಲ್ಲಿ? ನಮ್ಮ ಗವರ್ನರ್ ಇಲ್ವಾ? ಈ ಗವರ್ನರ್ಗೆ ಈ ಥರ ಅಟರ್ ನಾನ್ಸೆನ್ಸ್ ಸ್ಟೇಟ್ಮೆಂಟ್ಗಳು ಹೊಡ್ಕೊಂಡು ತಿರುಗ್ತಿರೋ MLAಗಳನ್ನ ಇಮಿಡಿಯೇಟಾಗಿ ಡಿಸ್ಮಿಸ್ ಮಾಡೋಕ್ಕಾಗೋದಿಲ್ವಾ? ಮಾಡಿ. ಈ ಸಲ ಎಲ್ಲ ನೋಟಾಗಿ ಹೊಡಿತಾರೆ ನಿಮಗೆ ಓಟು ಕರ್ನಾಟಕದಲ್ಲಿ ಜನ. ಯಾರು ಗೆಲ್ತೀರ ನೋಡಬಿಡೋಣ. ನೆಟ್ಟಿಗಿರೋರಾದರೆ BJP ಜನಗಳು ಇಲ್ಲಿ ನಾವು BJPಗೆ ವೋಟ್ ಮಾಡಿರ್ತಿದ್ವಿ, ನರೇಂದ್ರ ಮೋದಿಗೆ ಸಪೋರ್ಟ್ ಮಾಡಿರ್ತಿದ್ವಿ. Because he is doing, ಅವರು ಪ್ರಪಂಚದ ಇದರ ಸ್ಕೇಲಲ್ಲಿ ನಾವು ಕನ್ಸಿಡರ್ ಮಾಡಿದ್ರೆ he is doing a good job. ನಮ್ಮ ದೇಶ ಮಿರ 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 ಅಂತ ಮಿಂಚ್ತಾ ಇರ್ತದೆ. ಆದರೆ ಮರ ಹಿಂಗೆ ಇಲ್ಲಿ ಕರ್ನಾಟಕದಲ್ಲಿ ನಡೀತಿರೋ ವಿಚಾರಗಳೇ ಗೊತ್ತಿಲ್ಲ, ಅಮಿತ್ ಶಾಗೂ ಗೊತ್ತಿಲ್ಲ. ಯಾವೆಲ್ಲ ನಾ ಹೇಳ್ಬೇಕಿಲ್ಲಿ ಯೂಟ್ಯೂಬಲ್ಲಿ. ನಾ ಹೇಳಿ ಆದಮೇಲೆ 3-4 ದಿನದೊಳಗಡೆ ಇಲ್ಲಿ ರಿಫ್ಲೆಕ್ಟ್ ಆಯ್ತದೆ ನಮಗೆ ಯೂಟ್ಯೂಬಲ್ಲಿ. ಅಲ್ಲಿ ಅದಕ್ಕೇನಂತಾರೆ ಕರೆಂಟ್ ಅಫೇರ್ಸ್ಗೆ, ಕರೆಂಟ್ ಅಫೇರ್ಸ್ ಕನ್ನಡದಲ್ಲಿ ಏನಂತಾರೆ, ವಿದ್ಯಮಾನಗಳು, ಪ್ರತಿದಿನದ ವಿದ್ಯಮಾನಗಳು ಅದ್ರೊಳಗಡೆ ರಿಫ್ಲೆಕ್ಟ್ ಆಗುತ್ತೆ. ನೋಡ್ತೀನಿ ನಾನು. ನಾನು ಹೇಳಿದ ಮೇಲ್ಗಷ್ಟೇ ಅಷ್ಟೇ ಆ ಪರ್ಟಿಕ್ಯುಲರ್ ಇಶ್ಯೂಗೆ ರೇಕಪ್ ಆಗುತ್ತೆ ವಿಚಾರಗಳು. ಸೆಂಟ್ರಲ್ ಗೌರ್ಮೆಂಟಿಂದ ಏನಾಗಬೇಕು ಅದು ಅಲ್ಲಿ ತನಕ ಆಗೋದಿಲ್ಲ. ಸೊ ಇಲ್ಲಿ ನಮ್ಮ ಲೋಕಲ್ ಕರ್ನಾಟಕ ಲೋಕಲ್ ಜನಗಳು, ಜರ್ನಲಿಸ್ಟ್ಗಳು ಏನು ಮಾಡ್ತಿದ್ದೀರಿ? ಮಣ್ಣಂಗಟ್ಟಿ ನಿಮಿಷಕ್ಕೊಂದೊಂದು ಥರ ಮಾತಾಡ್ತೀರನ್ರಪ್ಪ. ಎಲ್ಲೋ ಒಂದೋ ಎರಡೋ ಚಾನಲ್ಗಳಿದ್ದಾವೆ, ಅದು ಯೂಟ್ಯೂಬ್ ಚಾನಲ್ಗಳಷ್ಟೇ ನ್ಯಾಯನೀತಿಲಿ ಎಲ್ಲೋ ಒಬ್ಬರೋ ಇಬ್ಬರೋ ಒಂದು ಸ್ವಲ್ಪ ಸೆನ್ಸ್ ಮಾತಾಡೋರು ಇದ್ದಾರೆ. ಬಾಕಿಯವರೆಲ್ಲ ನಾನ್ ಸೆನ್ಸೇ ಮಾತಾಡ್ಕೊಂಡು ಕೂತ್ಕೊಂಡವ್ರೆ. ಕಳ್ಳರ ಜೊತೆ ಇರೋರು ಒಂದಷ್ಟು ಜನ, ಅವರಷ್ಟು ಜನ ಮೊದಲು ಒಗದು ಬಿಸಾಕಿ ಈ ಕಡೆ ಅಂಥವನ್ನ unsbscribe ಮಾಡಿ ಆಮೇಲೆ ಫಾಲೋ ಮಾಡೋದು ನಿಲ್ಲಿಸಿ. ಅದು ಯಾರೋ ಅವ್ರು ಹೇಳಿದ್ರಲ್ಲ, ಇವ ರ್ಯಾಂಪೇಜ್, kudla Rampage ಅವನು ಹೇಳಿದ್ನಲ್ಲ ಹಾಗೆ ಅಂತಂಥ ಜನ ಚಾನಲ್ಗಳಲ್ಲಿ ಬರೋ ಅಡ್ವರ್ಟೈಸ್ಮೆಂಟ್ಗಳು ಯಾರ್ಯಾರೆಲ್ಲ ಮಾಡ್ತಾರಲ್ಲ ಅವ್ರದ್ದು ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡೋದ ನಿಲ್ಲಿಸ್ಬಿಡಿ. ಈ ಚಾನಲ್ಗಳಿಗೆ ದುಡ್ಡು ಕಡೆಯಿಂದ ಹರಿದು ಬರ್ತದೋ ಆವಾಗ ಗೊತ್ತಾಗುತ್ತೆ. ಗೊತ್ತಾಯ್ತಾ? ಇದನ್ನು ಮಾಡಿ. ನ್ಯಾಯನೀತಿ ಬೇಕು ಅಂತಿದ್ರೆ ನಿಮಗೆ ಮಾಡಿ ಹಾಗೆ. ಪಾಪ ಆವಾಗ ಗಿರೀಶ್ ಮಟ್ಟಣ್ಣನವರು ಮತ್ತು ಅವ್ರ ಟೀಮು, ಅವರು ಮಹೇಶ್ ಶೆಟ್ಟಿ ಅಣ್ಣ ಅವರು, ಅವರೆಲ್ಲ ಎಷ್ಟು ಸೆನ್ಸ್ ಮಾತಾಡ್ತಿದ್ದಾರೆ. ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತಪ್ಪ. ಅವ್ರನ್ನೇನು ಮಂಪರು ಪರೀಕ್ಷೆಗೆ ಇದನ್ನು ಮಾಡೋದೇ ಬೇಕಾಗಿಲ್ಲ, ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ they are speaking truth ಅಂತ ಅಂದ್ಬಿಟ್ಟು. ಸತ್ಯ ಮಾತಾಡ್ತಿದ್ದಾರೆ ಅವರು, ಅಲಾಂಗ್ ವಿತ್ ಪ್ರೂಫ್, ಪ್ರೂಫಿನ ಜೊತೆ. ಪ್ರೂಫ್ ಅಂತ ಹೇಳಿದ್ರೆ ನಿಮ್ಮ ಭಾಷೆಯಲ್ಲಿ ಕನ್ನಡದ ಜನಗಳಿಗೆಲ್ಲ ಅರ್ಥ ಮಾಡಿಸ್ಬೇಕು ಅಂದರೆ ಎವಿಡೆನ್ಸ್ ಅಂತಾರೆ. ಎವಿಡೆನ್ಸ್ ಅಂತ ಅಂದರೆ ಕನ್ನಡದಲ್ಲಿ ಅಂತಾರೆ ಕಣಪ್ಪ. ಸಾಕ್ಷಿ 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 ಇಟ್ಕೊಂಡೇ ಹೇಳ್ತಾ ಇದ್ದಾರೆ. ಆದರೆ ಅಪೋಸಿಟ್ ಪಾರ್ಟಿ ಮುಂದೆ ಬರ್ತೀವಲ್ಲ, ಚೀಪ್ ರೇಟ್, ಸಾರಿ ಅವ್ರು ಇದಲ್ಲ, ಅವು ನನ್ನ ವೀಡಿಯೋಗಳಿಗೇನೆ ಒಂದಷ್ಟು ವೀಡಿಯೋಗಳಿಗೆ ಎಂತೆಂಥ ಚೀಪ್ ರೇಟೆಡ್ ಕಮೆಂಟ್ಗಳು ಬಿಟ್ಟಿದ್ದಾರೆ ನೋಡಿ, ಎಂತೆಂಥವರೆಲ್ಲ ಬರೆದಿದ್ದಾರೆ. ಅವ್ರಿಗೆಲ್ಲ ರಿಪ್ಲೈ ಮಾಡಿದ್ದೀನಿ ನಾನು. ಯಾವನೋ ಒಬ್ಬ ಇನ್ನು ಏನೋ ಒಂದು ಅಟ್ರ ನಾನ್ಸೆನ್ಸ್ ಬರ್ದಿದ್ದ, ಅವನಿಗೆ ನಾನು ರಿಪ್ಲೈ ಮಾಡಿದೆ. ನೆಕ್ಸ್ಟ್ ನಂದು ಬರೋ ವೀಡಿಯೋ ನೋಡಲೇ ನಿನಗೆ ಆನ್ಸರ್ ಸಿಗ್ತದೆ ಅದರಲ್ಲಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಆ ಮನುಷ್ಯನ ಹೆಸರೇನು ಗೊತ್ತಾಗೋದಿಲ್ಲಲ್ಲ, ಹೆಸರೇನು, ಅವ್ರ ಪ್ರೊಫೈಲ್ ಏನು, ವಾಟ್ ಅದೇ, ಅವ್ರ ವಯಸ್ಸೇನು ಒಂದು ಗೊತ್ತಾಗೋದಿಲ್ಲ ನಮಗೆ. ಫೇಸ್ಬುಕ್ಕಲ್ಲಾದ್ರು ಸರಿ, ಯೂಟ್ಯೂಬಲ್ಲಾದ್ರು ಸರಿ, ಯಾವುದೋ ಒಂದು ಡಂಬ್ ಹೆಡ್ ಕೂತ್ಕೊಂಡು ಏನೋ ಅಟ್ರ ನಾನ್ಸೆನ್ಸ್ ಬರೀತಾ ಇರ್ತದೆ ಅಂತೋಗಿ ರಿಪ್ಲೈ ಮಾಡಿದ್ದೀನಿ ನೋಡಿ ನಾನು ಎಸ್ಪೆಷಲಿ. ಅದನ್ನೆಲ್ಲ ಯೂಟ್ಯೂಬ್ ಮೋಸ್ಟ್ಲಿ ಫಿಲ್ಟರ್ ಮಾಡಾಗುತ್ತೋ ಏನೋ ಗೊತ್ತಿಲ್ಲ. ಅದು ಒಂದು ಸಲ ಅಪಿಯರ್ ಆಗುತ್ತೆ ಇಲ್ಲಿ ನನಗೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ, ಆಮೇಲೆ ಹೋಗಿ ನೋಡಿದ್ರೆ ಅದು ಡಿಸಪಿಯರ್ ಆಗಿ ಹೋಗಿರುತ್ತಪ್ಪ. ಎಕಡೆಯಿಂದ ಆಗಿರುತ್ತೋ ಗೊತ್ತಿಲ್ಲ. ಯೂಟ್ಯೂಬ್ ಫಿಲ್ಟರ್ ಮಾಡ್ತಿರೋದು ಅಥವಾ ಆ ತರಲೆಗಳಿಗೆ ನಾನು ಜಾಡಿಸಿ ಉಗಿದಾದ್ಮೇಲೆ ಅವರೇನೇ ವಿಡ್ರಾ ಮಾಡ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. This is happening. ಇವತ್ತೇನು ಮಾಡ್ತಾರೆ ನೋಡೋಣ. ನಮ್ಮ ವಿಧಾನಸೌಧದಲ್ಲಿ ಕೂತ್ಕೊಂಡ್ರು ಸೋ ಕಾಲ್ಡ್ ಆನರಬಲ್ MLAಗಳು, ಆನರಬಲ್ ಅವ್ರಿಗೆ ಪೇಪರ್ ಹರಿದಾಕವು, ಕುರ್ಚಿಯ ಇದನ್ನೆಲ್ಲ ತಗೊಂಡು ಒಡೆದಾಡಿ ಕಿತ್ತಾಡಿ ಅಲ್ಲಿ ಗೂಂಡಾಗಿರಿ ಮಾಡ್ಕೊಂಡು ತಿರ್ಗೋಕೆ ರೆಸ್ಪೆಕ್ಟ್ ಕೊಡಬೇಕಾ? ನಾನು ಕೊಡೋಕ್ಕಿಲ್ಲ ಅಂತೀನಿ. ನನ್ನ ಮೇಲೆ ಕೇಸ್ ಮಾಡ್ರಲ್ಲ, ಅದೇನು ಮಾಡ್ತೀರೋ ನೋಡೋಣ. ನಿಮ್ಮದೆಲ್ಲ ಅದಕ್ಕೇನು ಹೇಳ್ತಾರೆ, ಹಳೆ ಕತೆಗಳು ಏನೇನೆಲ್ಲ ಇದಾವಲ್ಲ, ಜನ್ಮ ಜಾಲಾಡೋದು ಅಂತಾರೆ. ಅಯ್ಯ, ಅದನ್ನು ಮಾಡೋಕ್ಕಾಗತ್ತೆ, ಮಾಡ್ರಿ ನೋಡೋಣ. ನಾನೇನಾದ್ರು ತಪ್ಪು ನಿಮ್ಮ ಬಾಯಲ್ಲೇ ಎಂತೆಂಥ ಹೊಲಸು ಪದಗಳೆಲ್ಲ ಬರ್ತವೆ. ನಿಮ್ಮ ಶಿಷ್ಯರ ಬಾಯಲ್ಲಿ ಇಲ್ಲಿ ಟೆಕ್ಸ್ಟ್ ಬರೀತಿರೋದು ನನಗೆ ಯೂಟ್ಯೂಬಲ್ಲಿ. ಹಾಂ, ಇರಲಿ ಅದು, ತಗೊಳ್ಳಿ ಅದ್ರದ್ದು ಕಾಪಿ ತಗೊಂಬಿಟ್ಟು ನೋಡ್ರಿ, ಯಾರು ನೆಟ್ಟಿದ್ದಾರೆ ಯಾರು ಸೊಟ್ಟಿದ್ದಾರೆ ಅಂತ. ನಿಮಗೆ ಬಂದಿರ್ತಾವ ಒಂದು ಖಂಡ್ಗ ನೋಡ್ಕೊಳ್ಳಿ ನೆಗೆಟಿವ್ ಕಮೆಂಟ್ಸ್. ನೆಟ್ಗಾಗಿ ಇನ್ನಾರು ನೆಟ್ಗಾಗೋದಲ್ಲ, ನೀವು ಬಿಟ್ಟೋಗಿ, ನಿಮ್ಮ ಜಾಗ ಬಿಟ್ಟೋಗಿ. ಎರಡೂ ಪಾರ್ಟಿಗಳಿಗೆ ಹೇಳ್ತಿದ್ದೀನಿ ನಾ, ರೂಲಿಂಗ್ ಮತ್ತು ಅಪೋಸಿಟ್ ಪಾರ್ಟಿ ಇಬ್ರಿಗೂ ಹೇಳ್ತೀರಿ. ಪ್ರಸಾದ ಕುಡಿದು ಬಂದ್ರೆ ನೀವು, ಇನ್ನೊಬ್ರು ಬರ್ತಾವ್ರು ನೋಡ್ರಿ, ಅವ್ರು ಏನು ಕುಡಿತಾರೋ ಕಣೆ. ಈ ಅಪೋಸಿಟ್ ಪಾರ್ಟಿ ಜನ ಎಲ್ಲ ಹೋಗ್ಬಿಟ್ಟು ಪ್ರಸಾದ ತಗೊಂಡು ಹೋದ್ರಂತೆ, ಈ ರೂಲಿಂಗ್ ಪಾರ್ಟಿ ಜನ ಬರ್ತಾರಂತೆ, ಇದು ಯಾವತ್ತೋ ಕಣೆ ತಾರೀಕು ನಂಗೆ ಗೊತ್ತಿಲ್ಲ ಅಂತ ಚೀಪ್ ರೇಟೆಡ್ ಇದು ವಿಚಾರಗಳಿಗೆ ನನ್ನ ಟೈಮ್ನ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. ಇನ್ನು Suddi ಕೊಟ್ಟರು ಯಾರೋ ನಿನ್ನೆ ಬರ್ತಾ ಇದ್ದಾರಂತೆ, ಅವ್ರದ್ದೊಂದೇನೋ ಯಾತ್ರೆ ಅಂತೆ. ಇವ್ರು ಬಂದ್ಬಿಟ್ಟು ಪ್ರಸಾದ ತಗೋತಾರೋ ಅಥವಾ ಇನ್ನೇನಾದ್ರು ಬೇರೆ ಮಾಡೋಯ್ತಾರೋ ನೋಡೋಣ.
ಸಿಕ್ಕಾಪಟ್ಟೆ ಭಾಳ ಇದರಲ್ಲಿ ಜಾತಕ ಪಕ್ಷಿ ಥರ ಕಾಯ್ತಿದ್ದೀನಿ. ಈ ಪಾರ್ಟಿಗಳು ಏನು ಮಾಡ್ತಾರೆ? ನಾನು ಹಳೆ ಕಾಲದಲ್ಲಿ ನನ್ನ ಮೊದಲನೇ ವೀಡಿಯೋ ಇದ್ರ ಬಗ್ಗೆ ಏನು ಹೇಳಿದ್ದೀನಿ ನೋಡಿ, ಎಲ್ಲ ಪಾರ್ಟಿಗಳು ನಿಮ್ಗೆ ನಿನ್ನ ಕೈ ಜುಟ್ಟು ನಿನ್ನ ಕೈಲಿದೆಯಲ್ಲಪ್ಪ ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಎಲ್ಲ ಪಾರ್ಟಿಗಳು ಇದ್ದಾರೆ ಹಂಗೆ ಹಿಡ್ಕೊಂಡು ಕೂತವ್ರೆ ಅವರು. ಯಾಕಂದರೆ ಎಲ್ಲ ಪಾರ್ಟಿಗಳದ್ದು ದುಡ್ಡು ಉಂಟು ಅಲ್ಲಿ. Simple, open secret. ವಿಚಾರ ಮಾಡಿ, ವಿಚಾರ ಮಾಡಿ ಜನ, ಚೆನ್ನಾಗಿ ವಿಚಾರ ಮಾಡಿ.